ಎರಡೇ ಎರಡು ಸೊಪ್ಪಲ್ಲಿ ಮಸೊಪ್ಪು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಎರಡು ಎಡೆ ಆಗುವಷ್ಟು ತೊಗರಿಬೇಳೆ ತೊಗೋಬೇಕು. ಅದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕುಕ್ಕರ್ಗೆ ಹಾಕ್ಕೊಳ್ಳಿ. ಮಸೊಪ್ಪಿಗೆ ತುಂಬ ಎರಡು ಮೂರು ರೀತಿದು ಸೊಪ್ಪು ಹಾಕ್ತಾರೆ. ನಾನಿಲ್ಲಿ ಎರಡೇ ರೀತಿದು ಸೊಪ್ಪು ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಕಡಿಮೆ ಜನ ಇರೋದ್ರಿಂದ ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಸೊಪ್ಪು ತೊಗೊಂಡ್ರೆ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಒಂದು ಚಿಕ್ಕ ಕುಕ್ಕರ್ಗೆ ತೊಗೊಂಡಿದ್ದೀನಿ. ಸೊಪ್ಪು ತುಂಬ ಹಿಡಿಸುತ್ತೆ ಅಂತ ಹೇಳ್ತಾರೆ, ಆದರೆ ಇದು ಬೆಂದಾಗ ಸ್ವಲ್ಪನೇ ಆಗೋದು. ಸೊ ಈ ಕುಕ್ಕರಲ್ಲೇ ಮಾಡ್ಬೋದು. ಇದಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿಕಾಯಿ ಹಾಕೋತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು ನೀವು. ಇದು ಖಾರ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ನಾಲ್ಕು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ರಸ ಒಂದು ಗೋಲಿ ಗಾತ್ರದ್ದು ಹುಣಸೆಹಣ್ಣಿನ ರಸನ ನೀವು ಹಾಕ್ಕೊಂಡ್ರೆ ಸಾಕು. ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೀರಿ, ಯಾಕಂದರೆ ಧೂಳು ಇರುತ್ತೆ ಅದರಲ್ಲಿ. ತೊಳೆದ್ಬಿಟ್ಟು ಆಮೇಲೆ ಹುಣಸೆಹಣ್ಣು ರಸನ ಹಿಂಡ್ಬಿಟ್ಟು ಹಾಕಿ. ಆಮೇಲೆ ಒಂದು ಎರಡು ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ನಾವು ಹುಳಿ ಹುಣಸೆಹಣ್ಣು ಹಾಕ್ಕೊಂಡಿರೋದ್ರಿಂದ ನೀವು ಫಾರಮ್ ಟೊಮೆಟೊ ಹಾಕ್ಕೊಂಡ್ರು ನಡೆಯುತ್ತೆ. ಅದಕ್ಕೆ ಒಂದು ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯಾಗೋಷ್ಟು ಅಥವಾ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡ್ಮೇಲೆ ನೀವು ಅದಕ್ಕೆ ಸ್ವಲ್ಪ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಮತ್ತು ಇದು ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಆಗೋಷ್ಟು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಖಾರ ಹೋದರೆ ಮಸೊಪ್ಪು ಸಾರು ಖಾರ ತುಂಬ ಆಗುತ್ತೆ. ಖಾರ ತಿನ್ನೋರು ಬೇಕಾದ್ರೆ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಏನು ಜಾಸ್ತಿ ಏನು ಬೇಡ, ಬೇಳೆ ಬೇಯೋಷ್ಟು ಅದನ್ನು ಹಾಕ್ಕೊಳ್ಳಿ. ಯಾಕೆಂದರೆ ಟೊಮೆಟೊ ಹಾಕಿದ್ರಿಂದ ಅದೇ ನೀರು ಬಿಟ್ಕೊಳ್ಳುತ್ತೆ. ಇದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಆಗೋಷ್ಟು, ಎರಡು ವಿಷಲ್ ಹಾಕಿದ್ರೆ ಸಾಕು, ಬೇಳೆ ಬೆಂದಿರುತ್ತೆ. ಅದು ಡಿಪೆಂಡ್ಸ್ ಆನ್ ನೀವು ಯಾವ ನೀರು ಹಾಕ್ತೀರ ಅದ್ರ ಮೇಲೆ ಆಗಿರುತ್ತೆ. ಸೊ ಇಲ್ಲಾಂದರೆ ಮೂರು ವಿಷಲ್ ಹಾಕ್ಕೊಂಡ್ರು ಆಗುತ್ತೆ. ತುಂಬ ಬೇಯಿಸಬೇಡಿ, ಎರಡು ವಿಷಲ್ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಅದು ಬೇಳೆ ಸೊಪ್ಪು ಎಲ್ಲ ಬೆಂದಿರುತ್ತೆ. ಇದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ವಿಷಲ್ನ ತೆಗೀರಿ. ನೋಡಿ ಹೇಗೆ ಬೆಂದಿದೆ ಅಂತ. ಇಷ್ಟು ಬೆಂದರೆ ಸಾಕು. ಸೊ ಇದನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಮೇಲ್ಗಡೆದು ಮಾತ್ರ, ಬೇಳೆ ಮಾತ್ರ ಕೆಳಗಡೆ ಇರುತ್ತೆ. ಸೊ ಈ ಸೊಪ್ಪು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿಕಾಯಿ ಎಲ್ಲನೂ ಸಪ್ರೇಟ್ ಮಾಡಿಕೊಂಡು ಇದನ್ನು ರುಬ್ಕೋಬೇಕು. ಮಸಿತಾರೆ ಅಂದರೆ ಈ ಮಜ್ಜಿಗೆ ಕಡಿತೀವಲ್ಲ, ಅದರಲ್ಲೂ ಸಹ ನೀವು ಕಡಿಬೋದು. ಬಟ್ ಅಷ್ಟು ಚೆನ್ನಾಗಿ ನಿಮಗೆ ಎಲ್ಲ ಇದು ಗ್ರೈಂಡ್ ಆಗಲ್ಲ. ಅದಕ್ಕೋಸ್ಕರ ನಾನು ಮಿಕ್ಸಿಯಲ್ಲೇ ಹಾಕೋತೀನಿ. ಇವಾಗಿಂದ ಇದರಲ್ಲಿ ನೀವು ಮಸಿತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಅದಕ್ಕೆ. ಸೊ ಒಂದು ಮಿಕ್ಸಿ ಜಾರಿಗೆ ಒಂದು ಎಷ್ಟು ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಬೇಡ. ಅದು ಹಾಕ್ಕೊಂಡು ಇದು ಎತ್ತಿಟ್ಕೊಂಡಿರ್ತೀವಲ್ಲ, ಸಪ್ರೇಟ್ ಮಾಡಿರ್ತೀವಲ್ಲ ಟೊಮೆಟೊ, ಈರುಳ್ಳಿ, ಸೊಪ್ಪು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಆದರೆ ನೆನ್ಪಿಟ್ಕೊಳ್ಳಿ, ಬಿಸಿ ಇದ್ದಾಗ ರುಬ್ಬಬೇಡಿ, ಎಲ್ಲ ಸ್ಪಿಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರಕ್ಕೆ ಬಿಡಬೇಕು.
ಇವಾಗ ಸ್ವಲ್ಪ ಬಿಸಿನೇ ಇದೆ, ಆದರೆ ನೀವು ಮಿಕ್ಸಿ ಜಾರ್ ಆನ್ ಮತ್ತು ಆನ್ ಮಾಡಿದ ತಕ್ಷಣ ಕ್ಯಾಪ್ ಎಲ್ಲ ಹೊರಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ನೋಡಿಕೊಂಡು ರುಬ್ಬಿ. ಇಷ್ಟು ಕೋರ್ಸ್ ಪೇಸ್ಟ್ ಆದರೆ ಸಾಕು, ತುಂಬ ನುಣ್ಣಗೇನು ರುಬ್ಬೋದು ಬೇಡ, ಇಷ್ಟಾದರೆ ಸಾಕು. ಇದನ್ನು ನಾವು ಕುಕ್ಕರಲ್ಲಿ ಇನ್ನೊಂದು ಸ್ವಲ್ಪ ಬೇಳೆ ಇತ್ತಲ್ಲ, ಅದ್ರ ಜೊತೆಗೆ ಇದನ್ನು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಫ್ಲೇಮ್ ಇಟ್ಕೊಳ್ಳಿ. ತುಂಬ ಏನು ಜಾಸ್ತಿ ಕುದಿಸೋ ಅಗತ್ಯ ಇರಲ್ಲ, ಸ್ವಲ್ಪ ಕುದಿದ್ರೆ ಸಾಕು, ಯಾಕಂದರೆ ಆಲ್ರೆಡಿ ಬೆಂದಿರುತ್ತಲ್ಲ, ಸೊ ಜಾಸ್ತಿ ಕುದಿಸೋದು ಬೇಡ. ಆ ಮಿಕ್ಸಿ ಜಾರ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮಗೆ ತುಂಬ ಏನು ತಿಕ್ಕಾಗೂ ಇರಬಾರ್ದು, ತುಂಬ ತೆಳುನೂ ಆಗಬಾರ್ದು. ನೋಡಿಕೊಂಡು ನೀರು ಹ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿನೇ ಆಗುತ್ತೆ. ಅದಕ್ಕೆ ತುಂಬ ನೀವು ಗಟ್ಟಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪ ತೆಳುನೇ ಇರಲಿ. ತೆಳು ಅಂದರೆ ಸಿಕ್ಕಾಪಟ್ಟೆ ನೀರಿನ ಥರ ಮಾಡ್ಕೋಬೇಡಿ, ಯಾಕೆಂದರೆ ಮುದ್ದೆಗೆ ಚೆನ್ನಾಗಿ ಬರೋಲ್ಲ. ಒಂದು ಹದವಾಗಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಆಮೇಲೆ ಜಾಸ್ತಿ ಕುದಿಸೋಕೆ ಹೋಗಬೇಡಿ, ಒಂದೆರಡು ಕುದಿ ಬಂದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈ ಹಂತದಲ್ಲಿ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀವು ಕಲ್ಲುಪ್ಪು ಬಳಸೋದ್ರಿಂದ ಸಾಂಬಾರು ಟೇಸ್ಟು ಸಹ ಚೆನ್ನಾಗಿರುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಉಪ್ಪಾದರೂ ಕಷ್ಟ. ಮಧ್ಯ ಮಧ್ಯ ನೀವು ಕೈ ಆಡಿಸಿ, ಯಾಕಂದರೆ ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಅದು ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಸೊ ಅದಕ್ಕೆ ತಳ ಹಿಡಿದ್ಬಿಡುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ನೀವು ಕೊನೆಯಲ್ಲಿ ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿಕಾಯಿ, ಒಂದೆರಡು ಒಣಮೆಣ್ಸಿಕಾಯಿ ಹಾಕ್ಕೊಂಡು ನಾವು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡ್ರೆ ಸಾಂಬಾರು ಘಮ ಘಮ ಅಂತ ಟೇಸ್ಟಿಯಾಗಿ ಬರುತ್ತೆ. ನೀವು ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿನೂ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿದಷ್ಟು ಒಗ್ಗರಣೆ ಟೇಸ್ಟಿಯಾಗಿರುತ್ತೆ. ನಂತರ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿಕಾಯಿ ಒಂದು ಎರಡು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಆಲ್ರೆಡಿ ಸಾಂಬಾರು ಖಾರ ಇರುತ್ತೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿಕಾಯಿ ತೊಗೊಂಡಿದ್ದೀನಿ, ಅದರಿಂದಾಗಿ ಅದಷ್ಟು ಖಾರ ಬರಲ್ಲ. ಸೊ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡು ಫ್ರೈ ಆದಮೇಲೆ ನೀವು ಇದನ್ನು ಸಾಂ ಸಾಂಬಾರಿಗೆ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಬೆ ಈರುಳ್ಳಿ ಬೇಗ ಬೇಯುತ್ತೆ. ಅದು ಹಾಕ್ಕೊಂಡ್ಮೇಲೆ ಕುದೀತಾ ಇರುತ್ತಲ್ಲ ಸಾಂಬಾರು, ಅದಕ್ಕೆ ನೀವು ಈ ಒಗ್ಗರಣೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಂತದಲ್ಲಿ ನೀವು ಕುದಿಸಬಾರ್ದು. ನೀವು ಒಂದೆರಡು ಒಂದು ಸ್ವಲ್ಪ ಬಿಸಿ ಆಗೋ ತನಕ ಬಿಟ್ಟರೆ ಸಾಕು. ಜಾಸ್ತಿ ಕುದಿಸೋಕೆ ಹೋಗಬೇಡಿ ಒಗ್ಗರಣೆ ಹಾಕಿದ್ಮೇಲೆ, ಇಲ್ಲಾಂದರೆ ಒಗ್ಗರಣೆ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಸೊ ಅಲ್ಲಿಗೆ ಸ್ಟವ್ ಆಫ್ ಮಾಡಿ ಮಸೊಪ್ಪಿನ ಸಾರು ರೆಡಿ. ಇದನ್ನು ಮುದ್ದೆಗೆ, ಅನ್ನಕ್ಕೆ, ಈವನ್ ಚಪಾತಿಗೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.